ನಮಸ್ಕಾರ ಎಲ್ಲರಿಗೂ, ನಾನು ಅರವಿಂದ್ ಅಂತ ಹೇಳಿ. ನಾನು ಫಸ್ಟ್ ಟೈಮ್ ಮಿನಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಮಿನಿ ವ್ಲಾಗ್ ಎದಕ್ಕೋಸ್ಕರ ಅಂದ್ರೆ, ಎವ್ರಿ ಡೇ ನಾನು ಡಾನ್ಸ್ ವಿಡಿಯೋ ಶೂಟ್ಸ್ ಎಲ್ಲ ಮಾಡ್ತಿರ್ತೀನಿ. ಮತ್ತೆ ಡಾನ್ಸ್ ಕೊರಿಯೋಗ್ರಾಫರ್ ಗದಗೊಳಗ ನಂದ ಒಂದು ಅಕಾಡೆಮಿ ಇದೆ, Chaitanya Dance Academy ಅಂತ ಹೇಳಿ. ಸೊ ನಾನು ಫಸ್ಟ್ ವಿಡಿಯೋ ಇದು ಮಿನಿ ವ್ಲಾಗ್. ಕಾಸ್ಟ್ಯೂಮ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ ಬಸ್ ಸ್ಟಾಪ್ ಒಳಗೆ, ಬಸ್ ಸ್ಟ್ಯಾಂಡ್ ಒಳಗೆ ಅದೀನಿ ಇವಾಗ, ಗದಗ ಬಸ್ ಸ್ಟ್ಯಾಂಡ್ ಒಳಗೆ, ಗದಗ ಬಸ್ ಸ್ಟ್ಯಾಂಡ್ ಒಳಗೆ ಅದೀನಿ. ಬಸ್ ಬರ್ತನ ವೇಟ್ ಮಾಡ್ಬೇಕು. ಬಸ್ ಬಂದ ತಕ್ಷಣ ಬಸ್ ಒಳಗೆ ಕಾಸ್ಟ್ಯೂಮ್ ಬರೋ ಅಂತವು.
ಸೊ ಅಂತಿಂತೂ ಬಸ್ ಅಂತೂ ಬಂತು. ಇನ್ನೇನು ಬಸ್ ಒಳಗೆ ಕಾಸ್ಟ್ಯೂಮ್ ಎಲ್ಲ ಇಸ್ಕೊಂಡು ಡಾನ್ಸ್ ಸ್ಟುಡಿಯೋಗೆ ಹೋಗ್ಬೇಕು. ಎಸ್, ಬಸ್ ಅಂತ ಬಂತು ನೋಡ್ರಿಪ್ಪ.
ನಿಮ್ಮೆಲ್ಲರ್ಗಿ ನಮ್ಮ ಡಾನ್ಸ್ ಅಕಾಡೆಮಿ ಎಲ್ಲೈತೆ ಅನ್ನೋದು ಗೊತ್ತೈತೋ ಏನು ಗೊತ್ತಿಲ್ಲೋ, ನಾನು ಇವತ್ತು ತೋರಿಸ್ತೀನಿ ನಮ್ಮ ಡಾನ್ಸ್ ಅಕಾಡೆಮಿ ಎಲ್ಲೈತೆ ಅಂತಂದು. ಎ ಪಿ ಎಮ್ ಸಿ ಒಳಗಸ್ಕೊಂಡು ಏನಾರ ಬಂದ್ರೆ ನಮ್ಮ ಡಾನ್ಸ್ ಅಕಾಡೆಮಿ ಹೆಂಗಾಶ್ ಬರುತ್ತ. ಸ್ಟೇಡಿಯಂಗೆ ಹೋಗೋ ರೂಟ್ ಹಿಡಿಬೇಕು. ಇಲ್ಲೇ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ. ಆಂಜನೇಯ ಸ್ವಾಮಿಗೆ ಕೈ ಮುಕ್ಕೊಂತ ಜೈ ಶ್ರೀರಾಮ ಅಂತಂದು ಘೋಷಣೆ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಇಲ್ಲೇ ಹಚ್ಕೊಂಡ ಇಲ್ಲೇ ರೈಟಿಂದ ಬಂದ್ವಿ. Next stadium route, stadium route ತಗೊಂಡ್ವಿ. ನಮ್ಮ ಸ್ಟೂಡೆಂಟ್ ಅವ್ರ ಪೇರೆಂಟ್ಸ್ ಸಿಕ್ಕಿದ್ರ ಅವ್ರಿಗೆ ನಮಸ್ಕಾರ ಹೇಳ್ಕೊಂತ ಸ್ಟೇಡಿಯಂ ರೂಟ್ ತಗೊಂಡ ನೀಟಾಗಿ ಸ್ಟ್ರೇಟ್ ಹೋದ್ರ ಅಲ್ಲೇ ಬರೋದ ನಮ್ದು ಅಕಾಡೆಮಿ. ಇಲ್ಲಿಂದ ಸ್ಟ್ರೇಟ್ ಹೋಗ್ಬೇಕ, ಎಲ್ಲಿ ಲೆಫ್ಟ್ ರೈಟ್ ಏನ್ ತಗೊಳಂಗಿಲ್ಲ. ಫಸ್ಟ್ ಇಲ್ಲಿ ಮೇನ್ ರೋಡ್ ಹತ್ತೋ ತನಕ, ಮೇನ್ ರೋಡ್ ಅಂದ್ರು ಮೇನ್ ರೋಡ್ ಅಲ್ಲ, ಒಂದ್ ಜಸ್ಟ್ ಏರಿಯಾಗೆ ಒಂದು ರೋಡ್ ಇದ್ದಂಗಿದೆ.
ಇಲ್ಲಿಂದ ಸ್ಟ್ರೇಟ್ ಅಂತೂ ಬಂದ್ವಿ. ನೆಕ್ಸ್ಟ್ ಲೆಫ್ಟಿಗೆ ತಗೋಬೇಕು. ಲೆಫ್ಟಿಗೆ ಟರ್ನ್ ಮಾಡ್ಕೊಂಡು ಇನ್ನು ಮುಂದೆ ಸ್ವಲ್ಪ ಮುಂದೆ ಬಂದ್ರೆ ಫಸ್ಟ್ ಕ್ರಾಸ್, ಇಲ್ಲಿಂದ ಸೆಕೆಂಡ್ ಕ್ರಾಸ್ ಬಿಟ್ಟರೆ ಇದ ಇದ ನಮ್ಮ ಏರಿಯಾ, ಇದೇ ನಮ್ಮ ಡಾನ್ಸ್ ಸ್ಟುಡಿಯೋ ಇರುವಂಥ place. K C Rani road, Madhu complex, near Sanjeevini hospital, opposite Manju hotel. ಇಲ್ಲೈತೆ ನೋಡ್ರಿ ನಮ್ಮ dance academy, Chaitanya dance academy, register Gadag. ನಿಮ್ಗೆ ಏನರ ಇನ್ನೂ ಅಡ್ರೆಸ್ ಏನಾರ ಗೊತ್ತಾಗಲಿಲ್ಲ ಅಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಐತಿ, ಕಾಲ್ ಮಾಡಿರಿ, ಇನ್ಫಾರ್ಮೇಷನ್ ಪೂರ್ತಿ ತೊಗೋಬೋದು.